ಸೈಟ್ ಕೇರ್ ಆಸ್ಪತ್ರೆಗಳು ರಕ್ಷಾ ಸಾರಥಿ ಕಾರ್ಯಕ್ರಮವನ್ನು ಪ್ರಾರಂಭಿಸಿವೆ. ಕೇರ್ ಆಸ್ಪತ್ರೆಗಳು ಆಂಬುಲೆನ್ಸ್ ಚಾಲಕರ ಮಹತ್ವದ ಪಾತ್ರವನ್ನು ಗುರುತಿಸಲು ರಕ್ಷಾ ಸಾರಥಿ ಎಂಬ ವಿಶಿಷ್ಟ ಕಾರ್ಯಕ್ರಮವನ್ನು ಪ್ರಾರಂಭಿಸಿವೆ. ಈ ಕಾರ್ಯಕ್ರಮವು ತುರ್ತು ಸೇವೆಗಳ ನಿರ್ವಹಣೆಯಲ್ಲಿ ಜೀವ ಉಳಿಸಲು ಅನುಕರಣೀಯ ಪಾತ್ರವಹಿಸುತ್ತಿರುವ ಆಂಬುಲೆನ್ಸ್ ಚಾಲಕರನ್ನು ಗೌರವಿಸುವ ಉದ್ದೇಶ ಹೊಂದಿದೆ. ಈ ಸಂದರ್ಭದಲ್ಲಿ ಕರ್ನಾಟಕ ವಿಧಾನಸಭೆಯ ಸದಸ್ಯರಾದ ಶ್ರೀ ಎಸ್.ಆರ್. ವಿಶ್ವನಾಥ್ ಅವರು ಯಲಹಂಕದಲ್ಲಿ ಸೈಟ್ ಕೇರ್ನ ಅತ್ಯಾಧುನಿಕ ತುರ್ತು ಮತ್ತು ತ್ರಾಸದ ಕೇಂದ್ರವನ್ನು ಉದ್ಘಾಟಿಸಿದರು. ಈ ಕೇಂದ್ರವು 24/7 ತುರ್ತು ವೈದ್ಯಕೀಯ ಸೇವೆಗಳನ್ನು ಒದಗಿಸಲು ಸಜ್ಜುಗೊಂಡಿದೆ. ಸೈಟ್ ಕೇರ್ನ ಸಹಸ್ಥಾಪಕರಾದ ಮತ್ತು ಸಿಇಒ ಸುರೇಶ್ ರಾಮು ಅವರು, ರಕ್ಷಾ ಸಾರಥಿ ಈ ವಿಶೇಷ ವ್ಯಕ್ತಿಗಳನ್ನು ಪ್ರೋತ್ಸಾಹಿಸಲು ಮತ್ತು ಗೌರವಿಸಲು ವೇದಿಕೆಯಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು. ಈ ಕಾರ್ಯಕ್ರಮದ ಭಾಗವಾಗಿ 15ಕ್ಕೂ ಹೆಚ್ಚು ಆಂಬುಲೆನ್ಸ್ ಚಾಲಕರನ್ನು ಗೌರವಿಸಲಾಯಿತು. ಅವರಲ್ಲಿ 33 ವರ್ಷದ ಸಂತೋಷ್ ಅವರು ತಮ್ಮ ದಕ್ಷತೆಯಿಂದ ರೋಗಿಯ ಪ್ರಾಣ ಉಳಿಸಿದ್ದಾರೆ. ಸೈಟ್ ಕೇರ್ನ ತುರ್ತು ಮತ್ತು ತ್ರಾಸದ ಕೇಂದ್ರವು ತುರ್ತು ವೈದ್ಯರು, ನ್ಯೂರೋಸರ್ಜನ್ ಮತ್ತು ತೀವ್ರ ನಿಗಾ ತಜ್ಞರೊಂದಿಗೆ ಸೇವೆ ಸಲ್ಲಿಸುವ ಮೂಲಕ ತಕ್ಷಣದ ಮತ್ತು ಪರಿಣಾಮಕಾರಿ ಚಿಕಿತ್ಸೆಯನ್ನು ಒದಗಿಸಲು ನಿರಂತರ ಪ್ರಯತ್ನಿಸುತ್ತಿದೆ.
Amit, Chief Information Officer and Head of Partnership and Strategic Initiatives at Cytecare Hospital. Today is an important day in the history of our hospital because we are inaugurating the Advanced Emergency and Trauma Center, which will be catering to the emergency and trauma requirement of the nearby communities out there. Cytecare has been in operation for more than 5 years, 7 years.
And we have treated more than 35,000 patients. But on demand of the community, we are also upgrading our ER by specialized surgical services, which includes the neuro, ortho, GI, critical care, and the 24/7 radiology and blood bank services, which will be helping the community to cater to any of the emergency requirement. Also, on the same day, we are very proud to actually launch an initiative called as Raksha Sarthi kind of honoring initiative, where we are recognizing the efforts and contribution of the ambulance driver in saving the life, because for any emergency, they are actually the first point of contact who reaches there. So we are taking a special initiative where we will honor some of those today also, and we will be instituting an award where every year, through some of the criteria that we will fix, we will honor a few of them as the Raksha Sarthis for the community. And this will be open for all the ambulance drivers within Karnataka. So thank you everyone for making it to the event.
Emergency ಹಾಗೂ ಟ್ರಾಮಾ ಸೆಂಟರ್ ಅಂತಂತಂದ್ರೆ ಬೇಸಿಕ್ಲಿ ಒಂದು special care only for emergency ಹಾಗೂ ಆಕ್ಸಿಡೆಂಟ್ ಕೇಸಸ್ಗೆ ಮಾಡುವಂತ ಒಂದು ಸುಸಜ್ಜಿತ ಹಾಗೂ ಪ್ರೊಫೆಷನಲ್ ಏರಿಯಾ ಆಗಿರ್ತದೆ. ಸೊ ನಮ್ಗೆ ಗೊತ್ತಿರಂಗೆ ಬೆಂಗಳೂರಲ್ಲಿ, ವಿಶೇಷವಾಗಿ ಬೆಂಗಳೂರಲ್ಲಿ, ಕರ್ನಾಟಕದಲ್ಲಿ, ಅದ್ರಲ್ಲಿ ವಿಶೇಷವಾಗಿ ಬೆಂಗಳೂರಲ್ಲಿ ದಿನನಿತ್ಯ ನೋಡ್ತಾ ಇದೀವಿ, ರೋಡ್ ರೇಜ್ ಪ್ರಕರಣಗಳಿರ್ಬೋದು, ಆಕ್ಸಿಡೆಂಟ್ ಪ್ರಕರಣಗಳು ದಿನ ದಿನ ಇನ್ಕ್ರೀಸ್ ಆಗ್ತಲೇ ಇದೆ. Head injury is always never forgiving. ಅದಕ್ಕೆ ಇಮಿಡಿಯೇಟ್ ಆದಂತ ಒಂದು ಅಟೆನ್ಷನ್ ಬೇಕಾಗುತ್ತೆ, ಇಮಿಡಿಯೇಟ್ ಆದಂತ ಒಂದು ಟ್ರೀಟ್ಮೆಂಟ್ ಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ಟ್ರಾಮಾ ಸೆಂಟರ್ಗಳ ಅಗತ್ಯ ಬಹಳ ಮುಖ್ಯ. ಟ್ರಾಮಾ ಸೆಂಟರ್ಗಳ ರೋಲ್ ಕೂಡ ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ಈ ಕ್ಷೇತ್ರದಲ್ಲಿ, ಈ ವಲಯದಲ್ಲಿ, ಈ ಏರಿಯಾದಲ್ಲಿ ಈ ಟ್ರಾಮಾ ಸೆಂಟರ್ ಬರ್ತಿರೋದು ಒಂದು ಒಳ್ಳೆಯ ಸಂಗತಿ, ಒಂದು ಒಳ್ಳೆ ನ್ಯೂಸ್ ಅಂತ ಹೇಳ್ಬೋದು. ಸೊ ಗೋಲ್ಡನ್ ಅವರ್ ಪೀರಿಯಡ್ ಅಂತ ಒಂದು ಕಾನ್ಸೆಪ್ಟ್ ಇರುತ್ತೆ ಹೆಡ್ ಇಂಜುರಿನಲ್ಲಿ. ಹೆಡ್ ಇಂಜುರಿ ಆದ ತಕ್ಷಣ ಇಮಿಡಿಯೇಟ್ ಆಗಿ ಪೆಟ್ಟು ಬಿದ್ದಾಗ ಅದರಿಂದ ಆಗುವ ಪರಿಣಾಮಗಳು, ದುಷ್ಪರಿಣಾಮಗಳು ಇದ್ದೇ ಇರುತ್ತೆ. ಅದ್ರ ಜೊತೆಯಾಗಿ ಅದರಿಂದ ಸೆಕೆಂಡರಿ ಇಂಜುರೀಸ್ ಕೂಡ ಬ್ರೈನಿಗೆ ಆಗುತ್ತೆ. ಸೊ ಅದ್ರ ಒಳಗಡೆ ಇರಿವರ್ಸಿಬಲ್ ಡ್ಯಾಮೇಜ್ ಆಗೋದ್ರ ಒಳಗಡೆ ಅವರಿಗೆ ಒಂದು ಟ್ರೀಟ್ಮೆಂಟ್ ಅನ್ನ ಇನಿಷಿಯೇಟ್ ಮಾಡ್ಬೇಕಾಗ್ತದೆ. ಸೊ ಅದಕ್ಕೆ ಹತ್ರದಲ್ಲಿ ಎಲ್ಲ ವ್ಯವಸ್ಥೆ ಲಭ್ಯವಿರುವಂತ ಟ್ರಾಮಾ ಸೆಂಟರ್ ಇರೋದು ಅಗತ್ಯವಾಗಿರ್ತದೆ. ಸೊ ಆ ತರ ಇದ್ದಾಗ ಇನಿಷಿಯಲ್ ಟ್ರೀಟ್ಮೆಂಟ್ ನ ನಾವು ಸ್ಟಾರ್ಟ್ ಮಾಡಿ ಸೆಕೆಂಡರಿ ಇಂಜುರೀಸ್ ನ ಪ್ರಿವೆಂಟ್ ಮಾಡಬಹುದು. ಆದಷ್ಟು ಬೇಗ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋದ್ರಿಂದ ಹೆಡ್ ಇಂಜುರಿ ಪೇಷಂಟ್ಸ್ ಗಳಲ್ಲಿ ಒಂದು ಜೀವ ಉಳಿಸುವಂತ ಕೆಲಸನ ನಾವು ಬೇಗನೆ ಸ್ಟಾರ್ಟ್ ಮಾಡಬಹುದು. ಆ ನಿಟ್ಟಿನಲ್ಲಿ ಇವತ್ತು ಸೈಟ್ ಕೇರ್ ಆಸ್ಪತ್ರೆಯವರು ಒಂದು ಸುಸಜ್ಜಿತ ಎಮರ್ಜೆನ್ಸಿ ಹಾಗೂ trauma care center with head injury and spine injury care ಸೆಂಟರ್ನ ಇವತ್ತು ಅಫಿಷಿಯಲ್ ಆಗಿ ಲೋಕಾರ್ಪಣೆ ಮಾಡ್ತಿರೋದು ಒಂದು ಖುಷಿ ಸಂಗತಿ.